ಹೇಗಿತ್ತು
ಚೆನ್ನಾಗಿದೆ.
1.5 ತಿಂಗಳಿಗೆ ಇವತ್ತು
1.5 ತಿಂಗಳಾಯ್ತು ಇವಾಗ ತಿಂತಾ ಇದ್ವಿ.
ಹೌದು. Hi all, welcome back to my new vlog. ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲ ನನ್ನ ವಿಡಿಯೋಸ್ ನೋಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ, thank you so much. ಹೇಗಿತ್ತು ನನ್ನ ಗೌರಿ ಗಣೇಶ ಹಬ್ಬದ ವ್ಲಾಗ್? ಕೂಡ ಚೆನ್ನಾಗಿತ್ತು ಅನ್ಸುತ್ತೆ. ನೋಡಿ, ಇವತ್ತು ಡೇ ಬಂದು ಸಂಡೇ. ನಮಗೆ ನಿನ್ನೆಗೆ ಶ್ರಾವಣ ಮುಗೀತು ನಮ್ಮ ಲೆಕ್ಕ. ಇವತ್ತು ಸಂಡೇ ಅಂದ್ರೆ ತುಂಬಾ ಚೆನ್ನಾಗಿ ನಾನ್ ವೆಜ್ ತಿನ್ಬೇಕು ಅನ್ಕೊಂಡಿದ್ವಿ. ಬಟ್ ಒಂದು ಪುಟ್ಟದಾದಂತ ಒಂದು ಪ್ರೋಗ್ರಾಮ್ ಇದೆ, ಅದಕ್ಕೆ ಹೋಗಿ ಬಂದು ನೈಟ್ಗೆ ತಿನ್ನೋಣ ಅಂದ್ಬಿಟ್ಟು ಈಗ ಪ್ರೋಗ್ರಾಮ್ಗೆ ಹೋಗ್ತಾ ಇದೀವಿ. ಅದು ಫಂಕ್ಷನ್ ಏನಂದ್ರೆ, ಏನ್ ಫಂಕ್ಷನ್ ಅದು?
ಕಿವಿ ಚುಚ್ಚೋ ಫಂಕ್ಷನ್.
ಕಿವಿ ಚುಚ್ತಾರಲ್ಲ ಮಗುಗೆ, ಆ ಫಂಕ್ಷನ್ ಇದೆ. ಎಲ್ಲ ಫ್ಯಾಮಿಲಿ ಹೋಗ್ತಾ ಇದೀವಿ. ಹೇಗಿರುತ್ತೆ ಅಂತ ಈ ವ್ಲಾಗ್ನ ಕೂಡ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಈ ಪ್ರೋಗ್ರಾಮ್ ಬಂದು Nandan Palace ಹೋಟೆಲಲ್ಲಿ ನಡೀತಾ ಇರೋದು, ಪಾರ್ಟಿ ಹಾಲಲ್ಲಿ. ಫೈನಲಿ ಬಂದ್ವಿ. ಬಂದು ಈಗ ಕುತ್ಕೊಂಡ್ವಿ. ಅವರು welcome ಡ್ರಿಂಕ್ನ ಕೊಟ್ಟರು. Welcome drink ಕುಡಿದು ಕೂತಿದ್ದೀವಿ. ಎಲ್ಲ ಥರ ಅವರು ರೆಡಿ ಮಾಡ್ಕೊಂಡಾದ್ರೆ ಶಾಸ್ತ್ರೋಕ್ತವಾಗಿ ಎಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಈಗ ಪಾಪುಗೆ ಕಿವಿ ಚುಚ್ಚೋದು ಇವತ್ತು ಕಾರ್ಯಕ್ರಮ ಇದೆ. ಇದಕ್ಕೆ ನಮ್ಮ ಯಜಮಾನ್ರನ್ನ ಕರೆದಿದ್ದಾರೆ. ಇವ್ರು ಯಾರಿರ್ಬೋದು ಅಂತ ಕೇಳೋಕ್ಕೆ ನೀವು ಮನಸ್ಸಲ್ಲಿ ಅನ್ಕೊತಾ ಇರ್ಬೋದು, ಫ್ರೆಂಡಾ ಫ್ಯಾಮಿಲಿನ ಏನು ಅಂತ. ಇವ್ರು ಬಂದು ಫ್ರೆಂಡು ಅಲ್ಲ, ಫ್ಯಾಮಿಲಿನೂ ಅಲ್ಲ, ಫ್ರೆಂಡ್ ಅಂತಲೇ ಹೇಳ್ತೀನಿ. ನಾವಿರುವಂಥ ಮನೆ ಓನರು. ಆ್ಯಕ್ಚುಲಿ ನಮ್ಮ ಯಜಮಾನ್ರಿಗೆ ಮಕ್ಕಳು ಕಿವಿ ಚುಚ್ಚೋದಂದರೆ ತುಂಬಾ ಅಲರ್ಜಿ. ಏನಕ್ಕೆ ಅಂದರೆ ಸಣ್ಣ ಸಣ್ಣ ಪುಟ್ಟ ಮಕ್ಕಳನ್ನ ಅಳಿಸ್ಬೇಕು ಅಂದ್ಬಿಟ್ಟು. ಈ ಪಾಪು ಬಂದು ಗಂಡು ಮಗು, ಇವನಿಗೆ 1.5 ವರ್ಷ ಆಗಿದೆ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಚುಚ್ಚೋಕ್ಕೆ ಒಪ್ಕೊಂಡ್ರು. ಚಿಕ್ಕ ಚಿಕ್ಕ ಮಕ್ಕಳು 6 ಮಂತ್ಸ್ಗೆಲ್ಲ ಚುಚ್ಚಿಸ್ತಾರೆ ಕೆಲವರು. ಅಂಥ ಮಕ್ಳಿಗಾದರೆ ನಮ್ಮ ಯಜಮಾನ್ರು ಖಂಡಿತ ಒಪ್ಕೊಳ್ಳಲ್ಲ, ಚುಚ್ಚೋದು ಇಲ್ಲ. ಏನೋ ಒಂದು ಹೇಳ್ತಾರೆ, ಇಲ್ಲ ನಾನು ಬ್ಯುಸಿ ಇದ್ದೀನಿ, ಬೇರೆ ಕಡೆ ಚುಚ್ಚಿಸ್ಕೊಳ್ಳಿ ಅಂತಾರೆ. ಏನಕ್ಕೆ ಅಂದರೆ ಅವ್ರಿಗೆ ಅಷ್ಟು ಮುದ್ದಾಗಿರೋ ಮಕ್ಕಳನ್ನ ಅದೆಷ್ಟು ಚೆನ್ನಾಗಿ ಮಲಗಿರುತ್ತೆ, ಆ ಮಗುನ ಹೋಗಿ ನಾನು ಚುಚ್ಚಿ ಅಳಿಸ್ಬೇಕು, ಅದು ನನಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಅವರು ಆ ಥರ, ಅವ್ರ ಕ್ಯಾರೆಕ್ಟರ್ ಆ ಥರ. ಹಂಗಾಗ್ಬಿಟ್ಟು ಇದಕ್ಕೆ ಒಪ್ಕೊಂಡು ಚುಚ್ಚಿದ್ರು. ಅವನು ಕೂಡ ಹತ್ ಮೇಲೆ ಬಂದು ಅವ್ರಿಗೂ ಫೀಲ್ ಆಯ್ತು, ಅಯ್ಯೋ ಎಷ್ಟೊಂದು ಅಳಿಸ್ಬಿಟ್ಟೆ ನಾನು ಅಂದ್ಬಿಟ್ಟು. ದೊಡ್ಡವನಾಗಿದ್ದಾನೆ ನೋಡಿ ತುಂಬ. ಆದರೂ ಮಕ್ಳಂದ್ಮೇಲೆ ಚೀರೇ ಚೀರ್ತಾರೆ ಕಿವಿ ಚುಚ್ಚೋವಾಗ. ಫೈನಲಿ ಎರಡೂ ಕಿವಿನೂ ಚುಚ್ಚಿದ್ದಾಯಿತು. ಈಗ ಪಾಪುಗೆ ಬಟ್ಟೆಲ್ಲ ಇಟ್ಟು ಅವರು ಶಾಸ್ತ್ರಗಳಿರುತ್ತಲ್ಲ, ಆರತಿ ಎಲ್ಲ ಮಾಡಿದ್ರೆ ಕಂಪ್ಲೀಟಾಗಿ ಇದು ಕಿವಿ ಚುಚ್ಚಿದಂಗೆ ಲೆಕ್ಕ ಆಯಿತು. ನಮ್ಮ ಯಜಮಾನ್ರಿಗೂ ಕೂಡ ಸ್ವಲ್ಪ ಬೇಜಾರಾಯಿತು, ಕಿವಿ ಚುಚ್ಚೋದಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಫೈನಲಿ ನಮ್ಮನ್ನು ಅವ್ರ ತಾಯಿಯವ್ರು ಕೇಳ್ತಾ ಇದ್ದಾರೆ, ನೀವು ವೆಜಿಟೇರಿಯನ್ನ ನಾನ್ ವೆಜಿಟೇರಿಯನ್ ಅಂತ. ನಾವು ಎರಡೂ ಅಂತ ಹೇಳಿದ್ವಿ. ನಮ್ಗೆ ಏನಕ್ಕೆ ಇವ್ರು ಈ ಥರ ಕೇಳಿದ್ರು ಅಂತ ಡೌಟ್ ಬಂತು. ಆ್ಯಕ್ಚುಲಿ ಇದು ನಾನ್ ವೆಜ್ ಊಟ ಅಂತೆ. ನಾವು ಈ ಥರ ಹೋಟೆಲಲ್ಲೆಲ್ಲ ಪಾರ್ಟಿಯಲ್ಲಲ್ಲಿ ನಾನ್ ವೆಜ್ ಊಟ ಇಟ್ಕೊಳ್ಳಲ್ಲ, ಆಲ್ಮೋಸ್ಟು ವೆಜಿಟೇರಿಯನ್ನೇ ಅಲ್ವಾ ಅಂದ್ಬಿಟ್ಟು ಗೆಸ್ ಮಾಡ್ಕೊಂಡಿದ್ವಿ. ನಾವು ಕೂಡ ಇವತ್ತು ಮನೆಯಲ್ಲೇ ಮಾಡಿ ತಿನ್ನಬೇಕಿತ್ತು. ಈ ಫಂಕ್ಷನ್ ಇದ್ದಿದ್ದಕ್ಕೆ ನಾವು ನೈಟ್ ಹೋಗಿ ತಿನ್ನೋಣ ಅಂದ್ಕೊಂಡ್ವಿ. ನೋಡಿ, ನಾನು ಪಾಪುಗೆ ಅಕ್ಷತೆ ಕಾಳಾಕಿ ಗಿಫ್ಟ್ ಕೊಟ್ಟು ಬಂದೆ.
ನಮ್ಮ ಮನೇಲೆಲ್ಲ ಕಿವಿ ಚುಚ್ಚಿದ್ರೆ ಮುನೇಶ್ವರ ದೇವಸ್ಥಾನದಲ್ಲಿ ಮನೆ ದೇವರಲ್ಲಿ ಕಿವಿ ಚುಚ್ಚಿ ಅಲ್ಲಿ ಮರಿನ ಒಡೆದು ನಾನ್ ವೆಜ್ ಊಟ ಮಾಡ್ತೀವಲ್ವ. ಈಗೆಲ್ಲ ಆ ಥರ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಇವರು ಈ ಥರ ಸಿಂಪಲಾಗಿ ಹೋಟೆಲಲ್ಲಿ ತುಂಬ ಗ್ರ್ಯಾಂಡಾಗೇ ಮಾಡಿದ್ರು. ನಾವು ಹಂಗಾಗಿ ಇದು ನಾನ್ ವೆಜ್ ಊಟ ಇರಲ್ಲ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಬಂದು ಅವ್ರು ಕೇಳಿದ್ಮೇಲೆ ಗೊತ್ತಾಯಿತು ಇದು ನಾನ್ ವೆಜ್ ಊಟ ಅಂತ. ನಮಗೂ ಕೂಡ ಸ್ವಲ್ಪ ಖುಷಿ ಆಯಿತು, ಏಕೆಂದರೆ ನಾವು 1.5 ತಿಂಗಳಾಗಿತ್ತಲ್ವ, ಮಿಸ್ ಆದ್ವಿ ಬೆಳಗ್ಗೆನೇ ಬಿರಿಯಾನಿ ಮಾಡೋದು ಮನೆಯಲ್ಲಿ. ಫೈನಲಿ ಇಲ್ಲಿ ಪಾಪು ನಮ್ಮನೆ ಓನರು ಪಾಪು ಊಟನ, ನಾನ್ ವೆಜ್ ಊಟನ ಸವಿತಾ ಇದ್ದೀವಿ. ಬನ್ನಿ, ಏನೆಲ್ಲ ವೆರೈಟೀಸ್ ಇರ್ಬೋದು ನಿಮಗೂ ಕೂಡ ತೋರಿಸ್ತೀನಿ. ಯಾರು ಕೂಡ ಬೈಕೋಬೇಡಿ ನಾನ್ ವೆಜ್ ಊಟ ಎಲ್ಲ ತೋರಿಸ್ತಾ ಇದ್ದೀನಿ ಅಂತ. ನೀವು ಕೂಡ ನನ್ನ ವೀಡಿಯೋಸ್ ಎಲ್ಲ ಇಷ್ಟಪಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಚಿಕನ್ ಸೂಪು, ಸ್ಟಾರ್ಟರ್ಸ್ ಎಲ್ಲ ತುಂಬ ವೆರೈಟಿಯಾಗಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
1.5 ತಿಂಗಳಿಗೆ
1.5 ತಿಂಗಳಾಯ್ತು ಇವಾಗ ತಿಂತಾ ಇದ್ವಿ.
ಹೌದು.
ನೋಡಿ, ನಮ್ಮ ಯಜಮಾನ್ರು ಕೂಡ ನನಗೆ ತಿನ್ನೋದು ಹೇಳ್ಕೊಡ್ತಾ ಇದ್ದಾರೆ. ಮಟನ್ ಫ್ರೈ ಚೆನ್ನಾಗಿದೆ, ಅದನ್ನು ಫಸ್ಟು ಟೇಸ್ಟ್ ಮಾಡು ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದಾರೆ. ಅವ್ರಿಗೆ ಅವ್ರು ತಿನ್ನೋದಕ್ಕಿಂತ ನಮಗೆ ತಿನ್ನಿಸ್ಬೇಕು ಅನ್ನೋದೇ ಖುಷಿ ಜಾಸ್ತಿ. ನನಗೂ ಮಕ್ಳಿಗೆ ಅಮ್ಮಂಗೆ ತಿನ್ನಿರಿ ತಿನ್ನಿರಿ ಅಂತ ಫೋರ್ಸ್ ಮಾಡೋದು ಜಾಸ್ತಿ. ಎಲ್ಲ ಪ್ಲೇಟಲ್ಲೇ ಇಟ್ಕೊಂಡು ಕೂತಿರ್ತೀಯ, ತಿನ್ನೇ ಬೇಗ ಬೇಗ ಅಂತ ಬೈತಾ ಇರ್ತಾರೆ. ನಾನು ಹಾಗೆ ಸುಮ್ಮನೆ ಇಷ್ಟಪಡ್ತೀನಿ, ತಿನ್ನೋದು ಕಡಿಮೆ. ಬಟ್ಟು ನೋಡಿ, ಸ್ವೀಟು ಕೊಟ್ಟಿದ್ದಾರೆ, ಅದು ಕೂಡ ತಿಂದು ಎಲ್ಲ ಮುಗಿಸಿ ಫೈನಲಿ ಬಂದ್ವಿ. ಈಗ ಹೊರಡೋಣ ಅಂದ್ಕೊಂಡ್ವಿ. ನಮ್ಮ ಯಜಮಾನ್ರಿಗೆ ಅವರು ದಕ್ಷಿಣೆ ಕೊಟ್ಟಿಲ್ಲ, ಅದಕ್ಕೆ ಇರಿ ಅಂದರು. ಫೈನಲಿ ತಾಂಬೂಲ ದಕ್ಷಿಣೆ ಕೊಟ್ಟರು. ಏನಕ್ಕೆ ಅಂದರೆ ಕಿವಿ ಚುಚ್ಚಿದ್ರಲ್ಲ, ಆ ಸಂಪ್ರದಾಯವಾಗಿ ಅವರು ಕೊಡಲೇಬೇಕು ಅಂತ ಕೊಟ್ಟಿದ್ದಾರೆ. ಅದನ್ನೆಲ್ಲ ಇಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ವಿ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಟ್ಟು ಆದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ love you all, take care, bye bye.